ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಶಾವಿಗೆ ಮತ್ತು ಸಬ್ಬಕ್ಕಿ ಅಂದರೆ ಸಾಬುದಾಣಿ ಪಾಯಸನ ಮಾಡೋಣ. ಒಂಥರ ಡಿಫ್ರೆಂಟಾಗಿ ಸೂಪರಾಗಿ, ಆರೋಗ್ಯ ಅಂತೂ ತುಂಬ ಒಳ್ಳೆಯದು. ದೇಹಕ್ಕೆ ಎಷ್ಟು ಒಳ್ಳೆಯದಂತ ನಿಮಗೆ ಗೊತ್ತಾಗುತ್ತೆ ಇದು ಕುಡಿದ್ರೆ. ಹಾಗೆ ಮೈಕೈ ನೋವಿರಲ್ಲ, ಬಾಡಿಯಲ್ಲಿ ಶಕ್ತಿ ತುಂಬ ವೀಕ್ ಅನ್ನೋರೆಲ್ಲ ಈ ಥರ ಪಾಯಸನ ಕುಡಿಯೋದ್ರಿಂದ ಒಂಥರ ಎನರ್ಜಿ ಬರೋ ಥರ ಇರ ಬಂದಂಗೆ ಆಗುತ್ತೆ ನಿಮಗೆ ಕೂಡ, ಅಷ್ಟು ಒಳ್ಳೆಯದಿದು. ಬನ್ನಿ ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ಒಂದು ಲೈಕ್ ಮಾಡಿ. ಇದು ಕುಡಿಯೋದ್ರಿಂದ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು, ದೊಡ್ಡವರಿಗೂ ತುಂಬ ಒಳ್ಳೆಯದು. ವಯಸ್ಸಾದವ್ರಿಗೆ, ಮೈಕೈ ನೋವು ಅನ್ನೋರಿಗೆ ಇದನ್ನು ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒನ್ ಟೈಮ್ ಮಾಡಿಕೊಟ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತುಂಬ ಒಳ್ಳೆಯದು. ಬನ್ನಿ ಇದನ್ನು ಇವಾಗ ರೆಡಿ ಮಾಡೋಣ. ನೋಡಿಲ್ಲಿ ನಾನು ನೈಟೇ ಸಾಬುದಾನಿನ ನೆನೆಸು ಇಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಇವಾಗ ಇಲ್ಲಿ ಒಂದು ಪ್ಲೇಟ್ ನಾನು ಶಾವಿಗೆನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಐದಾರು ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಆರು ಬಾದಾಮಿ ತೊಗೊಂಡಿದ್ದೀನಿ, ನಾಲ್ಕು ಏಲಕ್ಕಿ ಮತ್ತು ಒಂದು ಹತ್ತು ಇಪ್ಪತ್ತು ನಾನು ಇಲ್ಲಿ ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಒಂದು ಗಿಂಡಿನ ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ತುಪ್ಪ ಕೂಡ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಕಡಾಯಿನ ಇಟ್ಟಿದ್ದೀನಿ, ನೀರು ಹಾಕಿ ಇಟ್ಟಿದ್ದೀನಿ ನೀರು ಕಾಯೋಕ್ಕೆ. ಅದರಲ್ಲಿ ನಾನು ಇವಾಗ ಸಾಬುದಾನಿನ ಹಾಕ್ತಾಯಿದ್ದೀನಿ. ಫಸ್ಟು ನೀರಲ್ಲಿ ಬೇಯಿಸ್ಕೋಬೇಕು ಸಾಬುದಾನಿ. ಸಾರಿ, ನಾನು ಮರ್ತಿದ್ದೆ, ಇಲ್ಲಿ ಒಂದು ಬಟ್ಲನ ಸಕ್ಕರೆನೂ ತೊಗೊಂಡಿದ್ದೀನಿ. ಒಂದು ಬಟ್ಲ ಸಕ್ಕರೆ ಕೂಡ ತೊಗೋಬೇಕು. ಹಾಗೆ ಅಲ್ಲೇ ನಾನು ಕಾಲು ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ನೋಡಿ, ಸಾಬುದಾನಿನ ಮುಳುಗೋ ಅಷ್ಟು ನೀರು ಹಾಕಿ ಇದನ್ನು ಕುದಿಸ್ಕೋಬೇಕು. ಕುದ್ಮೇಲೆ ಈ ಥರ ವೈಟ್ ಆಗುತ್ತೆ ನೋಡಿ, ಒಳ್ಳೆ ಕಾಜು ಥರ, ನೀರು ನೀರು ಗುಳ್ಳೆ ಥರ ಕುದ್ದು ಈ ಥರ ಆಗುತ್ತೆ ಇದು. ಇದು ಇನ್ನೂ ಒಂದೊಂದು ವೈಟ್ ಆಗಿದೆ ನೋಡಿ, ಅದನ್ನು ಕುದಿಬೇಕು. ನಮ್ಮನೇಲಿ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲ್ ಮಾಡಬೇಕು. ಅಂದರೆ ನಮ್ಮ ಕಡೆ ಹುಗ್ಗಿ ಅಂತಾರೆ, ಈ ಕಡೆ ಪೊಂಗಲ್ ಅಂತಾರೆ ಅಷ್ಟೇ. ನಾವು ಗೋಧಿ ಹುಗ್ಗಿ ಮಾಡ್ತೀವಿ, ಇವರು ಅಕ್ಕಿಯಿಂದ ಪೊಂಗಲ್ ಅಂತ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಹುಗ್ಗಿ ಕೂಡ ತಿನ್ನಲ್ಲ, ಹಾಗೆ ಸಿಹಿ ಪೊಂಗಲ್ ಕೂಡ ಯಾರೂ ತಿನ್ನಲ್ಲ. ಹಾಗಾಗಿ ನಾನು ಇವತ್ತು ಸಾಬುದಾನಿಯಿಂದ ಪಾಯಸ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಇದು ಕುದ್ದಿದೆ. ಅರ್ಧ ಕುದ್ದ ಮೇಲೆ ನಾವು ಇವಾಗಿಲ್ಲಿ ಶಾವಿಗೆನ ಹಾಕ್ಕೋಬೇಕು. ನಿಮ್ಗೆ ಶಾವಿಗೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೆ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಇದ್ರ ಜೊತೆ ಶಾವಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಶಾವಿಗೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಶಾವಿಗೆನ ಆಲ್ರೆಡಿ ಹುರ್ಕೊಂಡಿದ್ದೀನಿ ತುಪ್ಪ ಹಾಕಿ. ಹುರಿದಿರೋ ಶಾವಿಗೆ ಅದು, ಹಸಿ ಶಾವಿಗೆ ಹಾಕಬೇಡಿ, ಹುರಿದ್ಬಿಟ್ಟು ಹಾಕಿ, ಆವಾಗ ಚೆನ್ನಾಗಿರುತ್ತೆ. ಶಾವಿಗೆ ಹಾಕಿ ಸ್ವಲ್ಪ ಇದನ್ನು ಕುದಿಸ್ಕೋಬೇಕು. ಎರಡು ಸೇರಿ ಚೆನ್ನಾಗಿ ಕುದೀತವೆ. ಈಗ ಫಸ್ಟು ನೀರಲ್ಲೇ ಕುದಿಸ್ಕೋಬೇಕಿದು ನೀಟಾಗಿ. ನೋಡಿ, ಸಾಬುದಾನಿ ಚೆನ್ನಾಗಿ ಕುದ್ದಿದೆ. ಶಾವಿಗೆ ಒಂಚೂರು ಕುದಿಬೇಕು. ನೋಡಿ, ಇದು ಕುದ್ದು ಇವಾಗ ಗಟ್ಟಿಯಾಗಿದೆ. ಹಾಗೆ ನೀವು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ಕೈ ಆಡಿಸ್ಕೊಂಡು ಇದು ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ನೋಡಿ, ಇದೊಂದು ಪಾತ್ರೆನ ಕಾಯೋಕ್ಕಿಟ್ಟದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪದಲ್ಲಿ ನಾನಿವಾಗ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ಹುರ್ಕೊತಾ ಇದ್ದೀನಿ. ಇವಾಗ ನಾನು ಒಂದೊಂದಾಗಿ ಹುರಿದು ಸಪ್ರೇಟಾಗಿ ತಕ್ಕೊಂಡಿದ್ದೆ. ಮತ್ತೆ ಇದ್ರೊಳಗೆ ಹಾಕಿಬಿಟ್ಟು ನಾನು ಇದನ್ನು ಅದ್ರ ಜೊತೆಗೆ ಫ್ರೈ ಮಾಡಿದ್ದೀನಿ. ಇವಾಗ ಕುದ್ದಿರುವಂಥ ಪಾಯಸಕ್ಕೆ ಇದನ್ನು ಒಗ್ಗರಣೆ ಮಾಡೋಣ. ನೋಡಿ, ಈ ಥರ ಕುದ್ಮೇಲೆ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಸಕ್ಕರೆನ ಹಾಕ್ಕೊಳ್ಳೋಣ. ನೋಡಿ, ಸಕ್ಕರೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಎಲ್ಲನೂ ನಾನು ಮಿಕ್ಸ್ ಮಾಡಿದ್ದೀನಿ. ಏಲಕ್ಕಿ ಪುಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಫುಲ್ಲು ರೆಡಿಯಾಗಿದೆ ಇದು. ಈ ಥರ ಅವಾಗ ಹಳೆ ಕಾಲದಲ್ಲಿ ತುಂಬ ಮಾಡ್ತಾಯಿದ್ರು. ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಈ ಥರ ಸಾಬುದಾನಿನ ಕುದಿಸ್ಕೊಂಡು ಕುಡಿತಾಯಿದ್ರು ಅವ್ರು ಹಾಲು ಹಾಕ್ಕೊಂಡು. ಅಂದರೆ ಮೈಕೈ ಗಟ್ಟಿ ಇರುತ್ತೆ ಅಂತ, ಮೈಕೈ ನೋವು ಬರಲ್ಲ ಅಂತ. ಅದೇ ಥರ ಆಳ್ವಿ ಬರುತ್ತೆ, ಆಳ್ವಿ ಕೂಡ ಹೀಗೆ ಕುದಿಸ್ಕೊಂಡು ಕುಡಿತಾಯಿದ್ರು ಅವಾಗ. ಅದಕ್ಕೂ ಕೂಡ ಬೆನ್ನೋವು, ಮೈಕೈ ನೋವು ಇರಲ್ಲ. ಇವಾಗ ಇದೆಲ್ಲ ಕುದ್ದು ರೆಡಿಯಾಗಿದೆ. ನಾನು ಹಾಲನ್ನ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದೇ ಒಂದು ಕುದಿನ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ತುಂಬ ಟೇಸ್ಟ್ ಇರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಯೋಕ್ಕಂತೂ ಸೂಪರಾಗಿರುತ್ತೆ. ಬರೀ ಸಾಬುದಾನಿನ ಕುದಿಸ್ಕೊಂಡು ನೀವು ಸಕ್ಕರೆನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಲು ಹಾಕ್ಕೊಂಡು ಕೂಡ ಕುಡಿಬೋದು. ಇದು ಕುಡಿಬೋದಲ್ಲ, ಕುಡಿಲೇಬೇಕು, ಅಷ್ಟು ಒಳ್ಳೆಯದು ಆರೋಗ್ಯಕ್ಕಂತೂ. ತುಂಬ ಗಟ್ಟಿ ಇರುತ್ತೆ ದೇಹ ಕೂಡ ಇದಕ್ಕೆ. ಇವಾಗ ಈ ಪಾಯಸ ರೆಡಿ ಆಯಿತು. ಒಂದೇ ಒಂದು ಕುದಿ ಬರಲಿ, ಹಾಲು ಹಾಕಿದ್ದೀವಲ್ವ, ಒಂದು ಕುದಿ ಬರಬೇಕು. ಹಾಗೆ ಕುದಿ ಬರಲಿ ಅಂತ ನೀವು ಕುದಿಯೋಕ್ಕೆ ಕೈ ಬಿಟ್ಟು ಕೂತ್ಕೋಬಾರ್ದು, ಆದರೆ ಇದರಲ್ಲಿ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ಸಾಬುದಾನಿ ಬೇಗ ತಳ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ತಳ ಹಿಡಿದು ನೀವು ಈ ಥರ ಕೈ ಆಡಿಸ್ತಾ ಇರಬೇಕು. ಅದ್ರ ಪಾಡಿಗೆ ಅದು ಕುದಿಯುತ್ತೆ ಅಂತ ಬಿಟ್ಬಿಟ್ರೆ ನೀವು ತಳನ ಫುಲ್ಲು ಸೀದು ಹೋಗ್ಬಿಡುತ್ತೆ ಅಷ್ಟೇ, ಅಂದರೆ ತಳ ಹಿಡ್ಕೊಳ್ಳುತ್ತೆ. ಈ ಥರ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಿ ಅದು ಮಿಕ್ಸ್ ಕೂಡ ಆಗುತ್ತೆ, ಹಾಗೆ ತಳ ಕೂಡ ಹಿಡಿಯಲ್ಲ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುದ್ದು ರೆಡಿಯಾಗಿದೆ. ಇಷ್ಟು ಕುದ್ರೆ ಸಾಕಿದು. ಇದು ಫುಲ್ ಇವಾಗ ಪಾಯಸ ರೆಡಿ ಆಯಿತು. ನಾನಿವಾಗ ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ.
ಈ ಪಾಯಸನ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ನು ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋನ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.